ಗೌರಿಬಿದನೂರು ತಾಲೂಕಿನ ರೈತರು ಪ್ರವಾಸಕ್ಕೆ ತೆರಳಿದ್ದ ಬಸ್ ಅಪಘಾತವಾಗಿ ಇಬ್ಬರು ಸಾವನ್ನಪ್ಪಿರುವ ಘಟನೆ ಶಿವಮೊಗ್ಗದ ಬಳಿ ನಡೆದಿದೆ. ಹೌದು, ತಾಲೂಕಿನ ಕುಂಟಚಿಕ್ಕನಹಳ್ಳಿ, ಮಲ್ಲಸಂದ್ರ, ಜಿ ಬೊಮ್ಮಸಂದ್ರ ಹಾಗೂ ತರಿದಾಳು ಸೇರಿದಂತೆ ಇನ್ನಿತರ ಗ್ರಾಮಗಳಿಂದ ಅರವತ್ತಕ್ಕೂ ಹೆಚ್ಚು ಮಂದಿ ರೈತರು ಎರಡು ಖಾಸಗಿ ಬಸ್ಗಳಲ್ಲಿ ಗುರುವಾರ ರಾತ್ರಿ ಪ್ರವಾಸಕ್ಕೆ ತೆರಳಿದ್ದಾರೆ. ಇಂದು ಬೆಳಗ್ಗೆ ಜೋಗ್ ಫಾಲ್ಸ್ ವೀಕ್ಷಣೆ ಮಾಡಿ ಹೊರಡುತ್ತಿದ್ದ ವೇಳೆ ಮಾವಿನಗುಂಡಿ ಜಂಕ್ಷನ್ ಬಳಿ ಚಾಲಕನ ನಿಯಂತ್ರಣ ತಪ್ಪಿದ ಬಸ್ ತಿರುವಿನಲ್ಲಿ ಅಪಘಾತಕ್ಕೀಡಾಗಿದೆ. ಘಟನೆಯಲ್ಲಿ ಹೂವಿನ ವ್ಯಾಪಾರಿ ಮೂವತ್ತೇಳು ವರ್ಷ ವಯಸ್ಸಿನ ರುದ್ರೇಶ್ ಮತ್ತು ಚಾಲಕ ಸ್ಥಳದಲ್ಲಿ ಮೃತಪಟ್ಟಿದ್ದು, ಉಳಿದಂತೆ ಮೂರ್ನಾಲ್ಕು ಮಂದಿಗೆ ಕೈ ಕಾಲುಗಳು ಮುರಿದಿದ್ದು, ಹತ್ತಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ. ಗಾಯಾಳುಗಳನ್ನ ಹೊನ್ನಾವರ, ಶಿವಮೊಗ್ಗ, ಉಡುಪಿ ಸೇರಿದಂತೆ ವಿವಿಧ ಭಾಗದ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರು ಹಾಗೂ ಉಡುಪಿ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ತಿಳಿದು ಬಂದಿದೆ. ವರದಿ ಹರೀಶ್, ಆರ್ ನ್ಯೂಸ್ ಕನ್ನಡ.
ಇನ್ನೊಂದು ರೂಮಲ್ಲಿದ್ದಾರಾ?
ಇನ್ನೊಂದು ರೂಮಲ್ಲ ಬಂದ್ಕೊಂಡಿದ್ದಾರೆ.